ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆ ಅಲ್ಲ. ಟೂ ಎ ಮೀಸಲಾತಿ ಪಡಿಲಿಕ್ಕೆ ಹೋರಾಟ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಲಾಠಿ ಚಾರ್ಜ್ ವಿಷಯ ಕೂಡ ಇದರಲ್ಲಿ ಕೂಡಿ.
ನಿರಾಣಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ. ಹೆಸರಾದ ನಂತರ ಇತರ ವೀರಶೈವ ಲಿಂಗಾಯತ.
ಲಿಂಗಾಯತ ಪಂಚಮಸಾಲಿ ಸಮಾಜವು ಕಳೆದ ಮೂವತ್ತೆರಡು ವರ್ಷಗಳಿಂದ ಸತತವಾಗಿ ಹೋರಾಟ ಮಾಡ್ತಾ ಬಂದಿದೆ. ಇದು ಇಂದು ನಿನ್ನೆಯ ಹೋರಾಟ ಅಲ್ಲ. ಇದು ಸುಮಾರು ಮೂವತ್ತು ವರ್ಷಗಳಿಗಿಂತ ಹಳೆಯದಾಗಿರ್ತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಕೊಂಡು ಬಂದಿರತಕ್ಕಂಥದ್ದು. ಎಂಟು ಎಂಟು ಎರಡು ಸಾವಿರ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಂದು ಕೊಪ್ಪಳದ ಯಲಬುರ್ಗಾ ತಾಲೂಕಿನಲ್ಲಿ ಸುಮಾರು ಎರಡು ಮೂರು ಲಕ್ಷ ಜನರನ್ನು ಸೇರಿಸಿ ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ವೀರಪ್ಪ ಮೊಯ್ಲಿ ಅವರ ನೇತೃತ್ವದಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಲಿಕ್ಕೆ ಸಮುದಾಯವನ್ನು ಸಂಘಟನೆ ಮಾಡಿರ್ತಕ್ಕಂಥದ್ದು. ಇದು ಭಾಳಷ್ಟು ಜನರು ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು ಈಗ ಪ್ರಾರಂಭ ಆಗಿರ್ತಕ್ಕಂಥ ಹೋರಾಟ ಅಂತ ನಾನು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಸುಮ ಎಂಟು ಎಂಟು ತೊಂಬತ್ನಾಲ್ಕರಿಂದ ಸನ್ಮಾನ್ಯ ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ವೀರಪ್ಪ ಮೊಯ್ಲಿ ಅವರ ನೇತೃತ್ವದಲ್ಲಿ ಪ್ರಥಮ ಸಭೆಯನ್ನು ಯಲಬುರ್ಗಾದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಅಲ್ಲಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿರತಕ್ಕಂಥ ವಿಷಯ ಪಂಚಮಸಾಲಿ ಸಮಾಜ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮಾಜ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜ, ಕೃಷಿಯನ್ನೇ ನಂಬಿ ಬದುಕತಕ್ಕಂಥ ಸಮಾಜ, ಭೂಮಿಯನ್ನೇ ನಂಬಿ ಬದುಕತಕ್ಕಂಥ ಸಮಾಜ, ಕಾರ್ಮಿಕರಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಈ ಸಮಾಜಕ್ಕೆ ಟೂ ಎ ಮೀಸಲಾತಿ ಕೊಡಬೇಕು ಅಂತಕ್ಕಂಥದ್ದು ಪ್ರಾರಂಭ ಮಾಡಿದರು. ಅವತ್ತು ಸನ್ಮಾನ್ಯ ಎಸ್ ಆರ್ ಕಾಶಪ್ಪನವ್ರ ಸಾಹೇಬರು ನೇತೃತ್ವವನ್ನು ವಹಿಸಿಕೊಂಡಿದ್ರು. ಎಸ್ ಎಸ್ ಪಾಟೀಲ್ ಮಾಜಿ ಮಂತ್ರಿಗಳು ಕೂಡ ನೇತೃತ್ವವನ್ನು ವಹಿಸಿಕೊಂಡು ಅವತ್ತಿನಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಒಂದು ಸಭೆಗೆ ಬಾವಿ ಬೆಟ್ಟಪ್ಪನವರು ಅಧ್ಯಕ್ಷರಾದರು. ತದನಂತರ ಬಸವರಾಜ ದಿಂಡೂರವರು ಅಧ್ಯಕ್ಷರಾಗಿ ಇಲ್ಲಿವರೆಗೂ ಕೂಡ ಸಾಗ್ತಾ ಬಂದಿದೆ. ಸನ್ಮಾನ್ಯ ಸಭಾಪತಿಗಳೇ, ಇದು ಇವತ್ತಿನ ಎರಡು ಸಾವಿರದ ಒಂದರ ಜನವರಿಯಲ್ಲಿ ಹೋರಾಟವನ್ನು ಮತ್ತಷ್ಟು ಟೂ ಎಗೆ ಜಾಸ್ತಿ ಮಾಡಬೇಕು, ಸರ್ಕಾರದ ಮೇಲೆ ಒತ್ತಡ ತರಬೇಕು ಅಂತಕ್ಕಂಥ ಪ್ರಯತ್ನ ನಡೀತಿ. ಅದಕ್ಕಿಂತ ಪೂರ್ವದಲ್ಲಿ ಕೂಡ ಇವತ್ತು ಜಾತಿಯ ಪಟ್ಟಿಯ ಹೆಸರಿನಲ್ಲಿ ಪಂಚಮಸಾಲಿ ಸಮಾಜ ಇರಲಿಲ್ಲ. ಅವತ್ತು ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮುರುಗೇಶನ ನಿರಾಣಿ ಅವರು, ಸಿ ಸಿ ಪಾಟೀಲು ಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲಿ ಸಮಾಜದ ಎಲ್ಲ ಹಿರಿಯರು, ನಾಯಕರು ಸೇರಿಕೊಂಡು ಸರ್ಕಾರದ ಮೇಲೆ ಒತ್ತಡವನ್ನು ತಂದು ತಮ್ಮ ವಿನಂತಿಯನ್ನು ಮಾಡಿಕೊಂಡಾಗ ಅವತ್ತಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಜಾತಿ ಕಾಲಂನಲ್ಲಿ ಪ್ರವರ್ಗದಲ್ಲಿ ಪಂಚಮಸಾಲಿ ಸಮಾಜವನ್ನು ಸೇರ್ಪಡೆ ಮಾಡ್ತಕ್ಕಂಥ ಕೆಲಸ ಒಂದಾಯಿತು. ತದನಂತರದಲ್ಲಿ ಟೂ ಎಗೆ ಬರಬೇಕು ಅಂತಕ್ಕಂಥ ಆಸೆಗೆ ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದರಂದು ಕೂಡಲ ಸಂಗಮದ ಜಗದ್ಗುರುಗಳಾಗಿರ್ತಕ್ಕಂಥ ಜಯಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ಏಳ್ನೂರದ ಹನ್ನೆರಡು ಕಿಲೋಮೀಟರ್ವರೆಗೆ ಪಾದಯಾತ್ರೆಯನ್ನು ನಲವತ್ತು ದಿವಸಗಳ ಕಾಲ ಹಮ್ಮಿಕೊಂಡರು. ಲಕ್ಷಾಂತರ ಜನರನ್ನ ಅರಮನೆ ಮೈದಾನದಲ್ಲಿ ಸೇರಿಸಿ ಫೆಬ್ರವರಿ ತಿಂಗಳಲ್ಲಿ ಹೋರಾಟವನ್ನು ಮಾಡಿ ಸರ್ಕಾರದ ಗಮನವನ್ನು ಸೆಳೀತಕ್ಕಂಥ ಕೆಲಸ ಮಾಡಿದ್ದೀವಿ. ಈ ಬಹಳಷ್ಟು ಜನರು ಹೇಳ್ತಾ ಇದ್ದಾರೆ, ಅವತ್ತು ಯಡಿಯೂರಪ್ಪನವ್ರ ಸರ್ಕಾರ ಇತ್ತು, ನಾವೆಲ್ಲರೂ.
ಕಿಲೋಮೀಟರ್ವರೆಗೆ ಪಾದಯಾತ್ರೆಯನ್ನು ನಲವತ್ತು ದಿವಸಗಳ ಕಾಲ ಹಮ್ಮಿಕೊಂಡ್ರು. ಲಕ್ಷಾಂತರ ಜನರನ್ನ ಅರಮನೆ ಮೈದಾನದಲ್ಲಿ ಸೇರಿಸಿ ಫೆಬ್ರವರಿ ತಿಂಗಳಲ್ಲಿ ಹೋರಾಟವನ್ನು ಮಾಡಿ ಸರ್ಕಾರದ ಗಮನವನ್ನು ಸೆಳೀತಕ್ಕಂಥ ಕೆಲಸ ಮಾಡಿದ್ದೀವಿ. ಈ ಬಹಳಷ್ಟು ಜನರು ಹೇಳ್ತಾ ಇದ್ದಾರೆ, ಅವತ್ತು ಯಡಿಯೂರಪ್ಪನವ್ರ ಸರ್ಕಾರ ಇತ್ತು, ನಾವೆಲ್ಲರೂ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಸರ್ಕಾರದ ಮೇಲೆ ನಮ್ಮ ಬೇಡಿಕೆ ನೀಟ್ಟಿರ್ತಕ್ಕಂಥದ್ದು. ಈಗಿಲ್ಲ ಬಿಜೆಪಿ ಅವ್ರು ಹೋರಾಟ ಮಾಡ್ತಾರ, ಅವಾಗ ಮಾಡಲಿಲ್ಲ ಅಂತಕ್ಕಂಥ ಕೂಗನ್ನ ಇವತ್ತು ಬಹಳ ಜನರು ಹೇಳ್ತಾ ಇದ್ದಾರೆ. ಇದು ನಮ್ಮ ಯಾವುದೇ ಸರ್ಕಾರ ಇರಲಿ, ನಮ್ಮ ಬೇಡಿಕೆಯನ್ನ ಪಂಚಮಸಾಲಿ ಸಮಾಜವನ್ನು ಟೂ ಎಗೆ ಸೇರಿಸಬೇಕು ಅಂತಕ್ಕಂಥ ವಿನಂತಿ ಇದೆ ಸನ್ಮಾನ್ಯ ಸಭಾಪತಿಗಳೇ. ಈ ಹೋರಾಟದ ಮುಂದುವರೆದ ಭಾಗವಾಗಿ ಕಳೆದ ಮೂರು ವರ್ಷದ ಅವಧಿಯ ಮಧ್ಯದಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಇರ್ತಕ್ಕಂಥ ಸಂದರ್ಭದಲ್ಲಿ ಟೂ ಎ ಎಂದಲ್ಲಿ ಸೇರಿಸಿದರೆ ಅಲ್ಲಿರ್ತಕ್ಕಂಥ ಹದಿನೈದು ಪರ್ಸೆಂಟ್ ರಿಸರ್ವೇಷನ್ನು ಅಲ್ಲಿರ್ತಕ್ಕಂಥ ಬಹಳಷ್ಟು ಸಮುದಾಯಗಳಿಗೆ ತೊಂದರೆ ಆಗ್ಬೋದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಪ್ರತ್ಯೇಕವಾಗಿರ್ತಕ್ಕಂಥ ಪ್ರವರ್ಗವನ್ನು ಸೃಷ್ಟಿ ಮಾಡಿ ಪ್ರತ್ಯೇಕವಾಗಿರ್ತಕ್ಕಂಥ ಟೂ ಸಿ ಮತ್ತು ಟೂ ಡಿ ಅಂತಕ್ಕಂಥ ಪ್ರವರ್ಗವನ್ನು ಸೃಷ್ಟಿ ಮಾಡಿ ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಸೌಲಭ್ಯಗಳೊಂದಿಗೆ ಇರ್ತಕ್ಕಂಥ ತ್ರೀ ಬಿ ಅಲ್ಲಿರ್ತಕ್ಕಂಥ ಐದು ಪರ್ಸೆಂಟ್ಗೆ ಎರಡು ಪರ್ಸೆಂಟ್ ಸೇರಿಸಿ ಏಳು ಪರ್ಸೆಂಟ್ ರಿಸರ್ವೇಷನ್ನ ಟೂ ಡಿ ಪಂಚಮಸಾಲಿ ಸಮಾಜಕ್ಕೆ ನೀಡಿರ್ತಕ್ಕಂಥದ್ದು ಕಳೆದ ವರ್ಷದಲ್ಲಿ ಸನ್ಮಾನ್ಯ ಸಭಾಪತಿಗಳೇ. ಅದರ ನಂತರ ಅದರ ಹೋರಾಟದ ಮುಂದು ಭಾಗವಾಗಿ ಕಳೆದ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜಯಮೃತ್ಯುಂಜಯ ಸ್ವಾಮೀಜಿಯವರು ನಾನು ಹೋರಾಟ ಮಾಡ್ತೀನಿ, ನನಗೆ ಪರ್ಮಿಷನ್ ಕೊಡಬೇಕು ಅಂತ ಕೇಳಿದಾಗ ಡಿ ಸಿ ಅವರು ಎಸ್ ಬಿ ಅವರು ಪರ್ಮಿಷನ್ ಕೊಡಲಿಲ್ಲ, ಟ್ರ್ಯಾಕ್ಟರ್ ರ್ಯಾಲಿಗೆ ಪರ್ಮಿಷನ್ ಕೊಡಲಿಲ್ಲ.
ಈಗ ಏನಾಗಬೇಕು ಹೇಳಿ.
ಸಂವಿಧಾನಬದ್ಧವಾಗಿ ಹೋರಾಟ ಮಾಡಿ ನಮ್ಮ ಧ್ವನಿಯನ್ನು ಸರ್ಕಾರಕ್ಕೆ ಮುಟ್ಟಿಸ್ಬೇಕಾದ್ರೆ ಹೋರಾಟಕ್ಕೆ ಇವತ್ತು ಸರ್ಕಾರ ನಮಗೆ ಪರ್ಮಿಷನ್ ಕೊಡಲಿಲ್ಲ. ಸಹಜವಾಗಿ ಇಪ್ಪತ್ತು ಸಾವಿರ ಜನರು ಇವತ್ತು ವಾಹನಗಳ ಮುಖಾಂತರ ಬಂದು ಶಾಂತ ರೀತಿಯಿಂದ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಭೆ ಮುಕ್ತಾಯ ಹಂತದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರಬೇಕು, ನಮ್ಮ ಮನವಿಯನ್ನು ಆಲಿಸಬೇಕು ಅಂತಕ್ಕಂಥ ಬೇಡಿಕೆ ಸಮುದಾಯದಾಗಿತ್ತು ಸನ್ಮಾನ್ಯ ಸಭಾಪತಿಗಳೇ. ಆ ಸಂದರ್ಭದಲ್ಲಿ ತಕ್ಷಣದಲ್ಲಿ ಸರ್ಕಾರದವರು ಇವತ್ತು ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥದ್ದನ್ನು ನಾನು ಖಂಡಿಸ್ತೀನಿ. ಸನ್ಮಾನ್ಯ ಗೃಹ ಸಚಿವರು ಹೇಳಿದರು, ಲಘು ಲಾಠಿ ಪ್ರಹಾರ ಮಾಡಿದ್ದೀವಿ ಅಂತ. ಸನ್ಮಾನ್ಯ ಸಭಾಪತಿ ತಲೆ ಹೊಡ್ಕೊಂಡಿದ್ದಾರೆ, ಕೈಕಾಲುಗಳು ಮುಗಿದಾವೆ, I C ಯುನಲ್ಲಿದ್ದಾರೆ, ಬಹಳಷ್ಟು ಜನರು ಇವತ್ತು ನೋವಿನಲ್ಲಿದ್ದಾರೆ. ಇದು ಲಘು ಲಾಠಿ ಪ್ರಹಾರ ಅಂತ ಹೇಳಿದರು. ಇದು ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಘೋರವಾಗಿರ್ತಕ್ಕಂಥ ಅನ್ಯಾಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಕರ್ನಾಟಕ ರಾಜ್ಯದಲ್ಲಿ ಎಂಬತ್ತು ಸಾವಿರ ಜನಸಂಖ್ಯೆ ಇವತ್ತು ಪಂಚಮಸಾಲಿ ಸಮಾಜ ಇದೆ. ಸನ್ಮಾನ್ಯ ಸಭಾಪತಿಗಳೇ, ತಮ್ಮ ಹಕ್ಕನ್ನ ಸರ್ಕಾರದ ಮೇಲೆ ಕೇಳುವುದು ತಪ್ಪ. ಮೂರು ವರ್ಷಗಳ ಕಾಲ ನಿರಂತರ ನೂರಾರು ಸಭೆಗಳನ್ನು ಮಾಡಿದ್ದೀವಿ, ಐವತ್ತು ಸಾವಿರ ಜನರನ್ನು ಸೇರಿಸಿ ಸಭೆ ಮಾಡಿದ್ವಿ, ಲಕ್ಷ ಜನರನ್ನ ಸೇರಿಸಿ ನಾವು ಅರಮನೆ ಮೈದಾನ ಸಭೆ ಮಾಡಿದ್ವಿ. ಶಾಂತ ರೀತಿಯಾಗಿರ್ತಕ್ಕಂಥ ಸಭೆಯನ್ನು ಮಾಡ್ತಕ್ಕಂಥ ಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಅನೇಕ ಮುಖಂಡರು ಕೂಡ ಭಾಗವಹಿಸಿದ್ವಿ ಸನ್ಮಾನ್ಯ ಸಭಾಪತಿಗಳೇ. ಇವತ್ತು ನಿನ್ನೆ ದುರುದ್ದೇಶಪೂರಿತವಾಗಿ ಈ ಸಮಾಜದ ಬೇಡಿಕೆಯನ್ನು ಹತ್ತಿಕ್ಕಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಲಾಠಿ ಚಾರ್ಜ್ ಮಾಡಿದ್ದಾರೆ.
ಸಾಕು ಸಾಕು ಭಾಷಣ ಸಾಕು ಸಾಕು, ಕ್ವಶನ್ ಕೇಳಿ.
ಇದಕ್ಕೆ ನಾನು ಕೇಳ್ತಾ ಇದ್ದೇನೆ, ಸರ್ಕಾರ ಬೇಷರತ್ತಾಗಿ ಕ್ಷಮೆಯನ್ನು ಯಾಚಿಸಬೇಕು.
ಸಂಕನೂರ್ ಸಂಕನೂರ್ ಸಾಕ್ರಿ, ಯಾಕೆ ಭಾಷಣ ಮಾಡ್ತೀರಿ?
ಪ್ರವರ್ಗದಲ್ಲಿ ಟು ಎ ಪಂಚಮಸಾಲಿಯನ್ನು ಸೇರಿಸಬೇಕು ಅಂತ ತಮ್ಮ ಮುಖಾಂತರ ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಸಂಕನೂರ್.